ಅವಶ್ಯಕತೆ ಇಲ್ಲ ಅಂತ ಹೇಳಬಹುದು. ಏಕೆ? ಎಲ್ಲರ ಬಗ್ಗೆ ವಿಚಾರ ಮಾಡ್ತಾ ಇದ್ದೇವೆ ನಾವು, ಮಣ್ಣಿನ ಬಗ್ಗೆ ನೀರಿನ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಮಣ್ಣು ಮನುಷ್ಯನಿಗೆ, ಮಣ್ಣು ಉಳಿದರೆ ಏನು ಉಳಿತಿಲ್ರಿ? ಇನ್ನು ಇದೇ ರೀತಿ ನಾವು ಕೃಷಿ ಮಾಡಿದ್ದೇ ಆಗಿದ್ರೆ, ಇದೇ ರೀತಿ ಚಿಂತನೆ ಮಾಡಿದ್ದೇ ಆಗಿದ್ರೆ ಮಣ್ಣು ಉಳಿಯುವುದಿಲ್ಲ. ಎಲ್ಲಿ ಹೋದ್ರೆ ಮಣ್ಣ್ರಿ? ಮಣ್ಣು ಏನಾಗ್ತದೆ ಪರ? ಮಣ್ಣು ನಶಿಸುತ್ತದೆ. ಸೌಳು, ಜೌಳು, ಒಳಗಿರ್ತಕ್ಕಂಥ ನಿಮ್ದೇನು ಸಾವಯವ ಇಂಗಾಲ, ಸೂಕ್ಷ್ಮ ಜೀವಾಣುಗಳು ನಶಿಸಿ ಹೋಗೋದ್ರಿಂದ ಭೂಮಿ ಬಂಜೆಯಾಗುತ್ತದೆ. ಎಲ್ಲಿ ಕೆನಾಲ್ ನೀರು ಬಂದಿದೆಯೋ, ಬರಬಾರ ಅಂತ ಹೇಳ್ದಂಗಲ್ಲ, ಎಲ್ಲಿ ಶುಗರ್ ಫ್ಯಾಕ್ಟ್ರಿ ಬಂದಿದೆಯೋ ಆ ಜಮೀನಿನ ಆಯುಷ್ಯ ಕೇವಲ 10ರಿಂದ 12 ವರ್ಷ ಮಾತ್ರ. ನೀರು ಬರಬೇಕು ನಮಗ, ಬರಬಾರ ಅಂತ ಹೇಳ್ದಂಗಲ್ಲ. ಫ್ಯಾಕ್ಟ್ರಿಗಳ ಅವಶ್ಯಕತೆ ಬರಬೇಕು, ಬರಬಾರ ಅಂತ ಹೇಳ್ದಂಗಲ್ಲ. ಯಾಕಂದ್ರೆ ಎಲ್ಲಿ ಫ್ಯಾಕ್ಟ್ರಿ ಇದೆಯೋ ಅಲ್ಲಿ ಒಮ್ಮೆ ಕಬ್ಬು ನಟ್ರಪ್ಪ ಅಂದ್ರೆ ಕನಿಷ್ಠ 3ರಿಂದ 4 ವರ್ಷ ಕಬ್ಬನ್ನೇ ಹಚ್ತಾ ಇದ್ದಾರೆ. ಕಬ್ಬು ಜಮೀನಕ್ಕೆ ರಾಕ್ಷಿಯ ಬೆಳೆ. ರಾಕ್ಷಿ ಗುರ್ತೈತಿ ನಿಮಗೆ. ಏಕಪ್ಪ ಅಂತ ಕೇಳಿದ್ರೆ ಏಕದಳ ಬೆಳೆ ಇರುವುದರಿಂದ ಮಿತಿ ಮೀರಿ ರಾಸಾಯನಿಕ ಬಳಸುವುದರಿಂದ, ಮಿತಿ ಮೀರಿ ನೀರನ್ನು ಬಳಸುವುದರಿಂದ ಆ ಮಣ್ಣು ಏನಾಗುತ್ತದೆ? ಈ ಬಹುಶಃ ಶಾಪೂರ್, ಸುರ್ಪೂರ್, ಬೆಳಗಾವಿ ಜಿಲ್ಲಾ ಜಮಖಂಡಿ ಕಡೆ ಹೋಗಿರಿ ನೀವೆಲ್ಲರೂ ಕೂಡ. ಅಲ್ಲಿ ಕಬ್ಬು ಹಂಗ ಹೋಗ್ತಾವ್ರಿ ಬರ್ತಾಗ ನಿಮ್ಮಲ್ಲಿ ಹಿಂದ ಗಣದುಳತ್ತಿತ್ತಲ್ಲ, ಒಡ್ಡಿ ಮ್ಯಾಗ ಹೇಳ್ತಿತ್ತು. ಆ ಗಣದುಳ ಸಣ್ಣದಾಗ್ತಾ ಇದೆ. ಯಾಕಾಗ್ತಾ ಇದೆ ಬರ? ಜಮೀನಕ್ಕೆ ರೆಸ್ಟ್ ಇಲ್ಲ. ಹೌದಾ? ಅದಕ್ಕೆ ಒಬ್ಬ ಸುಭಾಷಿತ ಹೇಳ್ತಿದ್ದಾನೆ, ಮನುಷ್ಯ ಸತ್ತರೆ ಎಲ್ಲಿ ಉಳಿತಾರೆ? ಮಣ್ಣಿನಲ್ಲಿ ಹುಗುಳುತ್ತಾರೆ. ಮಣ್ಣೇ ಸತ್ತರೆ ಹುಗುಳುವುದು ಎಲ್ಲಿ? ಅದಕ್ಕೆ ದಯವಿಟ್ಟು ನಾವು ಏನ್ ಮಾಡ್ತಾ ಇರ್ಬೇಕಪ್ಪ ಅಂತ ಕೇಳಿದ್ರೆ, ಮಣ್ಣನ್ನು ಸಂರಕ್ಷಣೆ ಮಾಡೋಕಾದ್ರೆ ಏನ್ ಮಾಡಬೇಕು? ಅನೇಕ ವಿಜ್ಞಾನಿಗಳು ಈ ರಾಸಾಯನಿಕ ಕೃಷಿ ಯಾವತ್ತು ನಮ್ಮ ಭಾರತ ಸರ್ಕಾರ ಹಿಂದೊಂದು ಕಾಲಕ್ಕೆ ಹಸಿರು ಕ್ರಾಂತಿ ನೆಪದಲ್ಲಿ ರಾಸಾಯನಿಕ ಕೃಷಿ ಬಂದಾಗ ಈ ದೇಶಕ್ಕೆ ಅನ್ನ ಪೂರೈಕೆ ಮಾಡುವಾಗೋಸ್ಕರ ವಿಜ್ಞಾನಿಗಳಿಗೆ ಹೇಳ್ತ ಸರ್ಕಾರ ಏನ್ ಮಾಡ್ತೀರಿ ನೋಡಪ್ಪ, ಆಹಾರವನ್ನ ಪೂರೈಕೆ ಆಗಬೇಕು, ಒಳ್ಳೆ ಒಳ್ಳೆಯ ಬೀಜಗಳು, ಗೊಬ್ಬರವನ್ನು ಏನ್ ಮಾಡ್ತೀರಿ ಗೊತ್ತಿಲ್ಲ, ಒಟ್ಟು ನಮಗೆ ಅನ್ನದ ಪೂರೈಕೆ ಆಗ್ಬೇಕಂತಕ್ಕಂಥ ವ್ಯವಸ್ಥೆಯಲ್ಲಿ ಆ ಹಸಿರು ಕ್ರಾಂತಿ ಬಂದಾಗ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಈ ರಾಸಾಯನಿಕ ಕೃಷಿ ಪ್ರಾರಂಭ ಮಾಡಕ್ಕೆ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ರೈತರು ಒಪ್ಪಿರ್ಲಿಲ್ಲ. ಆಳಾಗ ಏನೋ ಮಾಡಿ ಒಪ್ಸರು, ಅದು ಆಯ್ತು. ಒಂದು ಕಾಲಕ್ಕೆ ಅದು ಚಲೋ ಇತ್ತು, ಇಲ್ಲ ಅಂತ ಹೇಳ್ದಂಗಲ್ಲ. ಆವಾಗ ವಿಜ್ಞಾನಿಗಳು ಏನ್ ಹೇಳಿದ್ರು, ಈ ಸರ್ಕಾರಿ ಗೊಬ್ಬರದ ಜೊತೆಗೆ ತಿಪ್ಪಿ ಗೊಬ್ಬರ ವಾಪಸ್ರಿ, ಕಾಂಪೋಸ್ಟ್ ಗೊಬ್ಬರ ವಾಪಸ್ರಿ, ಹಸಿರೆಲೆ ಗೊಬ್ಬರವನ್ನ ಬಳಸ್ರಿ ಅಂತ ಹೇಳಿದ್ರು. ಅದು ನಾವು ಮಾಡೋವೇನ್ರಿ? ಹೇಗೆ ಊಟ ಮಾಡುವಾಗ ಉಪ್ಪಿನಕಾಯಿ ಮಾತ್ರ ಊಟ ಮಾತ್ರ ರೀ?
ಯಾವಾಗ ಹೇಳ್ತೀರಿ ನೋಡಿ, ಗಪ್ಪ ಕುಂದಿರ್ತೀರಿ ಮಣ್ಣನ್ನೇ. ಯಾವಾಗ ಮಹತ್ವ ಊಟದಲ್ಲಿ? ಊಟ ಮಹತ್ವ, ಉಪ್ಪಿನಕಾಯಿ ಮಹತ್ವ. ಉಪ್ಪಿನಕಾಯಿ ಎಲ್ಲರೂ ಊಟ ಮಾಡ್ಬೋದು ಮನುಷ್ಯ. ಉಪ್ಪಿನಕಾಯಿ ಎಷ್ಟು ನಾವು ಸುಮ್ಮನೆ ನಾಲಿಗೆ ಹಚ್ಚಿ ಬಿಡ್ತಾರ ಒಂದು ಹೋಳು ಅಷ್ಟೇ. ಹಾಗೆಯೇ ಈ ರಾಸಾಯನಿಕ ಗೊಬ್ಬರಗಳು ಉಪ್ಪಿನಕಾಯಿ ಹಾಗೆ ಬಳಸಬೇಕಾಗಿತ್ತು. ನಾವು ಯಾವ ವಿಜ್ಞಾನಿಗಳ ಮಾತನ್ನು ಕೇಳಿಲ್ಲ, ಕೃಷಿ ಅಧಿಕಾರಿಗಳ ಮಾತನ್ನು ಕೇಳಿಲ್ಲ, ಅಥವಾ ಅವ್ರು ಏನ್ ಹೇಳ್ತಾರೆ ಅವರ ಜ್ಞಾನವನ್ನು ಬಳಸದಿರ್ತಕ್ಕಂಥ ನಮ್ಮ ಅಂತಂದ್ರೆ ಇಟ್ಟರೆ ಏನ್ ಇಟ್ಟಾರೆ? ಅಂಗಡಿ ಇಟ್ಟರೆ ಕೊಡ್ತಾನೆ ಅವ್ರ ಮಣ್ತಮ್ರೆ, ಅವ್ರ ಹೊರಗಿನವರಲ್ಲ, ಅವರೆಲ್ಲ ಬಹಳ ಕೋಟ್ಯಾಧೀಶರಾದ್ರು. ನಮಗೆಲ್ಲ ಗೊಬ್ಬರ ಬೀಜ ಕೊಟ್ಟು ನಾವೇನಾದವ್ರಿ ಅವರಲ್ಲೇ ಇರ್ತಕ್ಕಂಥ ವಿಷವನ್ನ ಉಳಿದಾಗ, ಕೃಷಿ ಮೈ ಮೇಲೆ ಬಂದಾಗ ಅದೇ ವಿಷ ತೆಗೆದುಕೊಂಡು ಅಥವಾ ಹಗ್ಗ ತಂದು ಆತ್ಮಹತ್ಯೆ ಮಾಡ್ಕೋತಾ ಇದ್ದೆವು. ಕಾರಣ ಏನು ಅಂದ್ರ ಅವ್ರ ಜ್ಞಾನ ಪಡ್ಕೊಂಡೆವು. ಯಾರ್ದು ಈ ವಿಜ್ಞಾನಿಗಳ ಮಾತು ನಾವು ಕೇಳಿಲ್ಲ. ಅವ್ರು ಏನ್ ಮಾಡ್ತಾರ, ಅವ್ರಿಗೆ ರೊಕ್ಕ ಬೇಕಾಗ್ಯಾವ, ರೊಕ್ಕ ಇದು ನೋಡ್ರಿ, ಇದು ಇಷ್ಟೇ ಹೊಡ್ರಿ, ಇವತ್ತು ಹೂ ಆತದ, ನಾಳೆ ಕಾಯ್ತ, ನಾಳೆ ಹಣ್ಣು ಆತ ಹೇಳ್ತಾರ. ಏ ಕುಡಿ ಕುಡಿ ಬಾಬಾ ಅಂತ ನಾವು ಹೇಳ್ತೇವೆ. ಅದಕ್ಕೆ ಇವೆಲ್ಲ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ನಾವು ಭೇಟಿಯಾಗಿ, ಯಾರು ಕೃಷಿಯಲ್ಲಿ ಕೃಷಿ ಅಧಿಕಾರಿ ಭೇಟಿಯಾಗಿ ಯಾವ ಗೊಬ್ಬರ ಯಾವ ಔಷಧಿ ಹಾಕ್ಬೇಕಂತಕ್ಕಂಥ ಒಂದು ತತ್ವದಲ್ಲಿ ನಾವು ಕೃಷಿ ಮಾಡಿದ್ರೆ ಬಹುತೇಕ ಮಣ್ಣು ಕೆಡವಲು ಸಾಧ್ಯತೆ ಇರಲಿಲ್ಲ. ಈಗ ನಾವೇನ್ ಮಾಡ್ಕೋ, ನಮ್ಮ ವೈಯಕ್ತಿಕ ಅನೇಕ ನನ್ನಂತ ರೈತರು ನಿಮ್ಮಲ್ಲಿ ಅದಾರ. ನಾವೇನೊಂದು ವಿಚಾರ ಮಾಡಿದೆವು, ಈ ನಮ್ಮ ಭಾರತ ಭೂಮಿ ತಾಯಿಗೆ ರಾಸಾಯನಿಕ ಗೊಬ್ಬರಗಳ ಅವಶ್ಯಕತೆ ಇಲ್ಲ. ಇಲ್ಲ ಅಂದ್ರೆ ಹುಚ್ಚತ್ರಿ ಅನ್ರಿ ಅನ್ಕೋತ ಕುಂದ್ರಿ. ಅಂದ್ರೆ ಇಲ್ಲಿ ಹುಚ್ಚರು ತೋಡೆ ಬಂದಿರ್ತಾರ, ಶಾಣ್ಯರು ತೋಡೆ ಬಂದಿರ್ತಾರ. ಇದೇ ಮಾಡೋದು ನಾವು ಹೇಳ್ದಂಗಲ್ಲ. ಈ ಭಾರತ ಭೂಮಿ ತಾಯಿಗೆ ರಾಸಾಯನಿಕ ಗೊಬ್ಬರಗಳು ಔಷಧಿಗಳು ಅವಶ್ಯಕತೆ ಇಲ್ಲ. ಹೇಗೆ ಇಲ್ಲ, ಯಾಕಿಲ್ಲ ಅಂತ ಕೇಳ್ಬೋದು. ಮನುಷ್ಯನಿಗೆ ದಾರು ಅವಶ್ಯಕತೆನ್ರಿ? ತಲೆಯಾಗಿ ಅವಶ್ಯ ಆದ್ರೆ ಆಗುತ್ತೆ ಹೇಳ್ರಿ. ಆದ್ರಿ ದಾರು ಅವಶ್ಯಕತೆ ಇಲ್ಲ, ಸಿಗರೇಟ್ ಅವಶ್ಯಕನ ಇಲ್ಲ, ತಂಬಾಕು ಅವಶ್ಯಕತೆನೂ ಇಲ್ಲ, ಗುಟ್ಕ ಅವಶ್ಯಕನ ಇಲ್ಲ. ಇಲ್ಲ ಅಂದ್ರೂ ಕೂಡ ಏನ್ ಮಾಡ್ತೀವಿ ನಾವು, ಅದನ್ನ ಸೇವನೆ ಮಾಡ್ತಾ ಇದ್ದೆವು. ಹಾಗೆಯೇ ಈ ನನ್ನ ಭಾರತ ಭೂಮಿ ತಾಯಿಗೆ ಭಾರತ ಕೃಷಿಯ ಸಂಸ್ಕೃತಿ ಪ್ರಕಾರ ಈ ರಾಸಾಯನಿಕ ಗೊಬ್ಬರಗಳು ಅವಶ್ಯಕತೆ ಇಲ್ಲ. ಈಗ ನಾವೇನ್ ಮಾಡ್ತೇವ್ರಿ, ನಮ್ಮ ದೇಶ ಸ್ವಾತಂತ್ರ್ಯ ಆಯ್ತು, ಕೃಷಿ ಏನೈತ್ರಿ? ಭಾರತ ದೇಶ ಸ್ವಾತಂತ್ರ್ಯ ಸಿಗುವಕ್ಕಿಂತ ಮುಂಚಿತವಾಗಿ ಈ ಭಾರತ ದೇಶದ ಕೃಷಿ ಸ್ವಾವಲಂಬಿ ಇತ್ತು, ಸುಸ್ಥಿರ ಇತ್ತು, ಸಾವಯವ ಕೃಷಿ ಇತ್ತು. ಯಾವಾಗ ಈ ದೇಶವನ್ನು ಸ್ವತಂತ್ರವಾಯಿತೋ ಆವಾಗಿನಿಂದ ಈ ಕೃಷಿ ಪರತಂತ್ರವಾಯಿತು. ಹೇಗೆ ಪರತಂತ್ರವಾಯಿತು? ನಮ್ಮನೆ ಬೀಜ ಇಲ್ಲ, ನಮ್ಮನೆ ಗೊಬ್ಬರ ಇಲ್ಲ, ನಮ್ಮನೆಗ ಔಷಧಿ ಇಲ್ಲ, ನಮ್ಮನೆಗ ಗೆಳೆ ಇಲ್ಲ. ಎಲ್ಲಿ ಹೋಗ್ತಾರೆ ಎಲ್ಲರೂ ಕೂಡಿ? ಬೀಸಿಕಾಯಿ ಎಲ್ಲಿ ಹೋಗ್ತಾರೆ ಹೇಳಿ ನೀವೇ?
ಹೋಗಿ ಕೃಷಿ ಇಲಾಖೆ ಮುಂದೆ ಪಾಳೆ ಹಚ್ಚೋದು. ಅವ್ರು ಎಷ್ಟು ಮಂದಿ ಕೊಡ್ತಾರೋ, ಹೆಂಗ್ ಕೊಡ್ತಾರೋ ನಿಮಗೆಲ್ಲ ಗುರ್ತದ. ನೂರಾರು ಮಂದಿ ಕೊಡ್ತಾರ, ಲಕ್ಷಾಂತರ ಗಟ್ಟಲೆ ಜನಗಳ ಪಾಳಿ ಹಚ್ಚಿ ಬೀಜ ತರುವಾಗ ಅದು ಅಸಾಧ್ಯದ ಮಾತ. ಹಿಂದೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಹದ ನೋಡಿ ಹರಗಣ್ಣ, ಬೆದಿ ನೋಡಿ ಬಿತ್ತಣ್ಣ, ನೆಲಿ ನೋಡಿ ಶರಗ ಹಿಡಿಬೇಕು ಹೆಣ್ಣಿನ, ರವದಿ ನೋಡಿ ಕಬ್ಬು ತಿನ್ನಬೇಕು ಅಂತ ಹಿಂಗೆ ನಮ್ಮ ಹಿರಿಯರು ಜಾನಪದದೊಳಗೆ ಹಾಡ್ತಾ ಇದ್ರು. ಇವತ್ತು ನಾವು ಏನ್ ಮಾಡ್ತೇವೆ, ಒಂದು ಹುಡುಗಿಯ ಕೈ ಹಿಡಿಬೇಕಂದ್ರೆ ನಾವ್ ಏನ್ ನೋಡ್ತೇವ್ರಿ? ಏನು ನೋಡಲ್ಲ. ಮೊಬೈಲ್ದಾಗ ಕೂಡ ಏನಾಗ್ತಾ ಇದ್ದಾರೆ, ಲವ್ ಆಗಿ ಮಧ್ಯ ಮರುದಿವ್ಸ ಲಗ್ನ ಆಗ್ಬಿಡ್ತದೆ. ಅವ್ರು ಎಷ್ಟರ ಮಟ್ಟಿಗೆ ನಡೀತದೆ ಗುರ್ತಿಲ್ಲ. ಅದು ದಯವಿಟ್ಟು ಯಾವ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ನಮ್ಮದೇ ಆದಂಥ.